ಮಿಲಾಗ್ರಿಸ್ ಕಾಲೇಜಿನಲ್ಲಿ ಜೀವನ ಕೌಶಲ್ಯ ಅಭಿವೃದ್ಧಿ ತರಬೇತಿ ಕೋರ್ಸ್ಗಳ ಸಮಾರೋಪ ಮತ್ತು ಪ್ರಮಾಣ ಪತ್ರ ವಿತರಣಾ ಕಾರ್ಯಕ್ರಮ ನಿವೃತ್ತ ಶಿಕ್ಷಕಿ ಹಿಲ್ಡಾ ರಾಡ್ರಿಗಸ್ ಅವರಿಗೆ ಗುರುವಂದನಾ ಸಮಾರಂಭ ಮಂಗಳೂರಿನ ಮಿಲಾಗ್ರಿಸ್ ಕಾಲೇಜು ಸಭಾಂಗಣದಲ್ಲಿ ನೆರವೇರಿತು ಈ ವೇಳೆ ಮಿಲಾಗ್ರಿಸ್ ಶಿಕ್ಷಣ ಸಂಸ್ಥೆಗಳ ಕಾರ್ಯದರ್ಶಿ ಫಾದರ್ ಬೊನವೆಂಚರ್ ನಜ್ರತ್ ಮಾತನಾಡಿ ಶಿಕ್ಷಕರು ಕೇವಲ ವೇತನಕ್ಕಾಗಿ ದುಡಿಯುತ್ತಿಲ್ಲ ಅವರು ವಿದ್ಯಾರ್ಥಿಗಳ ಭವಿಷ್ಯವನ್ನು ಕಟ್ಟಿಕೊಡುವಲ್ಲಿ ತಮ್ಮ ಶ್ರಮ ವ್ಯಯಿಸುತ್ತಾರೆ ಎಂದು ಹೇಳಿದರು The institution goes on, but we have to admire and appreciate the sacrifice, the commitment, the service, and the leadership of the people who are behind us. These are the ones, and they are the shining stars of the college, of the institutions, of our life. That's why whenever there are classes, academic courses, or any other courses, इन बढ़िया जोसेफ् इंजीनियरिंग कॉलेज सहायक निर्देशक फादर केनेट क्रास्टा ಕೌಶಲ್ಯ ತರಬೇತಿಗಳು ವಿದ್ಯಾರ್ಥಿಗಳಿಗೆ ಪೂರಕ ಅವರ ಆಸಕ್ತಿಯ ಕ್ಷೇತ್ರದಲ್ಲಿ ಅವರಿಗೆ ತರಬೇತಿ ನೀಡಲಾಗುತ್ತದೆ ಕೌಶಲ್ಯಗಳು ಜೀವನವನ್ನು ಆನಂದಗೊಳಿಸುತ್ತದೆ ಮತ್ತು ಆರ್ಥಿಕವಾಗಿ ನೆರವಾಗುತ್ತದೆ ಕೆಲವೊಮ್ಮೆ ಸಣ್ಣ ಪುಟ್ಟ ಕೆಲಸಗಳಿಗೆ ನಾವು ಕಲಿತ ಕೌಶಲ್ಯ ತರಬೇತಿ ನೆರವಾಗುತ್ತದೆ ಎಂದು ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿದ್ರು make ourselves better. They may be graduate degrees in the world today. Some of us are engineers, some of us are doctors, some CAs, some accounting professionals, some in the hospitality industry. Various degrees you get, but these life skills are, as it says, add-on to it adds value to what you already learn. In the world today, if you don't have skills, you are dependent on others. But if you learn it by yourselves, you don't have to depend on someone because these skills today are in demand but the workforce is very less. For me, what this has done in my life is I have learned a lot of skills by myself. ಈ ಸಂದರ್ಭ ವಿವಿಧ ವಿಭಾಗಗಳಲ್ಲಿ ತರಬೇತಿ ಪೂರ್ಣಗೊಳಿಸಿದ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರ ವಿತರಣಾ ಕಾರ್ಯಕ್ರಮ ನೆರವೇರಿತು ಕಾರ್ಯಕ್ರಮದಲ್ಲಿ ಮಿಲಾಗ್ರಿಸ್ ಕಾಲೇಜಿನ ಪ್ರಾಂಶುಪಾಲ ಫಾದರ್ ಡಾಕ್ಟರ್ ಮೈಕಲ್ ಎಲ್ ಸಂತುಮಾಯರ್ ಫಾರ್ವಿನ್ಸ್ನ ಎಲಿಯಾಸ್ ಫೆರ್ನಾಂಡಿಸ್ ಗೋಪಾಲಕೃಷ್ಣ ದಲಂಪಾಡಿ ಸಿಎ ಡೈಲನ್ ರೆಬೆಲ್ಲೋ ಸೋಫಿಯಾ ಮೊಲ್ಲಿವಾಸ್ ರಾಜೀವ್ ಕೆ ಶನಾಯ್ ಪ್ಲಾನಿ ಡಿಸೋಜಾ ಪ್ರೇಕ್ಷಾ ತೇಜ್ ಹರಿಣಾರಾವ್ ರಾವ್ ಪ್ರವೀಣ್ ಪಿಂಟೋ ಜ್ಯೋತಿಕಾ ಶೆಟ್ಟಿ ರೇಖಾ ಗೋಪಾಲ್ ಕಾರ್ತಿಕ್ ವಿಶ್ವಾಸ್ ರೂಬೆನ್ ಮಚಾದೋ ಜೋಹನ್ ಪಿಂಟೋ ಗಗನ್ ಗ್ಲಾಡಿಸ್ ಮೊರಾಸ್ ಮಂಜುಷಾ ಡೆನ್ಸಿಲ್ ಡಿಕೋಸ್ಟಾ ಸುಷ್ಮಿತಾ ಕುಮಾರಿ ಯು ರೋಹಿತ್ ಮೆಲಿತಾ ಚೇತನ ಕುಮಾರಿ ಟ್ರೆಸ್ಸಿ ಪಿಂಟೋ ಮತ್ತಿತರರು ಉಪಸ್ಥಿತರಿದ್ದರು